ಸ್ನೇಹಿತರೆ, ನೀವು ಕಾಂತಾರ ಚಾಪ್ಟರ್ 1ನಲ್ಲಿ ನಾಯಕ ನಟಿ ಯಾರು ಎಂದು ನೋಡಿರ್ತೀರಾ, ರುಕ್ಮಿಣಿ ವಸಂತ್ ಅಂತೇಳಿ. ಅವರ ಹಿನ್ನೆಲೆ ಏನು, ಅವರ ತಂದೆ ಯಾರು ತಿಳಿಯೋಣ ಬನ್ನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ಕತೆ. ಅವರ ತಂದೆ ಒಬ್ಬ ಕರ್ನಲ್, ಅಂದರೆ ಮಿಲಿಟರಿ ಅಧಿಕಾರಿ ಅವರು. ಕರ್ನಲ್ ವಸಂತ್ ವೇಣುಗೋಪಾಲ್ ಅವರು 9 ಮರಾಠ ಲೈಟ್ ಇನ್ಫೆಂಟ್ರಿಯ ಕಮಾಂಡಿಂಗ್ ಆಫೀಸರ್ ಆಗಿದ್ದರು. ಇದು ಭಾರತೀಯ ಸೇನೆಯ ಒಂದು ಘಟಕವಾಗಿದೆ. 18 ವರ್ಷಗಳ ಕಾಲ ಮಿಲಿಟರಿ ವೃತ್ತಿಯಲ್ಲಿ ಜೀವನ ಸಲ್ಲಿಸ್ತಾರೆ. ಇವರು ಪಠಾಣ್ಕೋಟ್, ಸಿಕ್ಕಂ, ಗಾಂಧಿನಗರ, ರಾಂಚಿ, ಬೆಂಗಳೂರು ಮತ್ತು ಜಮ್ಮು ಕಾಶ್ಮೀರದ ವಿವಿಧ ವಲಯದಲ್ಲಿ ಸೇವೆ ಸಲ್ಲಿಸ್ತಾರೆ. ಒಬ್ಬ ಕರ್ನಲ್ ಅಧಿಕಾರಿ ತಮ್ಮ ಯೋಧರು ನಡೆಸುವ ಎಲ್ಲ ಕಾರ್ಯಾಚರಣೆಯಲ್ಲಿ ಭಾಗವಹಿಸಬೇಕೇ ಎಂದು ಅವರ ತಾಯಿ ಕೇಳಿದಾಗ ಅವರು ಹೀಗೆ ಉತ್ತರ ಕೊಡ್ತಾರೆ, ನನ್ನ ಸೈನಿಕರು ಎಲ್ಲಿಗೆ ಹೋಗುತ್ತಾರೋ ನಾನು ಅಲ್ಲಿಯವರೆಗೆ ಹೋಗುತ್ತೇನೆ ಎಂದು ಹೇಳುತ್ತಾರೆ. 2007ರ ಜುಲೈ 31ರಂದು ಅವರ ಸೈನಿಕರು ಪಾಕಿಸ್ತಾನದ ಭಯೋತ್ಪಾದಕರನ್ನು ಕಾಡಿನಲ್ಲಿ ಸುತ್ತುವರಿದು ಉರಿ ವಲಯದ ಎಲ್ಲ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನಿರ್ಬಂಧಿಸಿದರು. ಈ ಕಾರ್ಯಾಚರಣೆಯಲ್ಲಿ ಗಾಯಗೊಂಡರೂ ಸಹ ಕರ್ನಲ್ ಮತ್ತು ಅವರ ಸೈನಿಕರು ಭಯೋತ್ಪಾದಕರೊಂದಿಗೆ ತೀವ್ರ ಕಾದಾಟದಲ್ಲಿ ತೊಡಗಿದರು. ಆ ಧೈರ್ಯಶಾಲಿ ಅಧಿಕಾರಿ ನಾಯಕತ್ವ ವಹಿಸಿ ಭಯೋತ್ಪಾದಕರನ್ನು ಹೊಡೆದುರುಳಿಸಿದರು. ಈ ತೀವ್ರ ಕಾದಾಟದ ಸಮಯದಲ್ಲಿ ಅವರಿಗೆ ಗುಂಡು ತಗಲಿ ಅವರು ಹುತಾತ್ಮರಾದರು. ಅವರನ್ನು ಮರಣೋತ್ತರವಾಗಿ ಅಶೋಕ ಚಕ್ರ ಮತ್ತು ಭಾರತದ ಅತ್ಯುನ್ನತ ಶಾಂತಿ ಕಾಲದ ಶೌರ್ಯ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ನಮ್ಮ ದೇಶದ ಮಹಾನ್ ಯೋಧ ಮತ್ತು ತನ್ನ ಸೇನೆಯ ಮುಖ್ಯಸ್ಥರಾಗಿದ್ದ ಕರ್ನಲ್ ವಸಂತ್ ವೇಣುಗೋಪಾಲ್ ಅವರ ಪುತ್ರಿಯೇ ರುಕ್ಮಿಣಿ ವಸಂತ್. ಇವರು ನಾಯಕ ನಟಿಯಾಗಿರುವ ಕಾಂತಾರ ಚಾಪ್ಟರ್ 1 ಕರ್ನಾಟಕದಲ್ಲಿ ಅಲ್ಲ, ಇಡೀ ಭಾರತದಲ್ಲಿ ಅಮೋಘವಾಗಿ ಪ್ರದರ್ಶನವಾಗುತ್ತಿರುವ ಚಿತ್ರ. ಚಿತ್ರಕ್ಕೆ ಒಳ್ಳೆಯದಾಗಲಿ ಹಾಗೂ ರುಕ್ಮಿಣಿ ವಸಂತ್ ಅವರಿಗೆ ಮುಂದೆ ಇದೇ ಥರದ ಯಶಸ್ಸುಗಳು ಸಿಗುತ್ತಿರಲಿ.